ಈ ಪೊಲೀಸ್ನೋರು ನೀವು ಬೆಳಗಾವಿ ಕರ್ನಾಟಕದ ಬೆಳಗಾವಿಲಿ ಕೆಲಸ ಮಾಡ್ತಾ ಇದ್ದೀರು ಇಲ್ಲ ಮಹಾರಾಷ್ಟ್ರದಲ್ಲಿ ಕೆಲಸ ಮಾಡ್ತಾ ಇದ್ದೀರಿ ಒಬ್ಬ ಕನ್ನಡ ಮಾತಾಡಿದ ಅದು ಎಲ್ಲಿ ಕನ್ನಡ ಮಾತಾಡಿದ್ದು ನಮ್ಮ ನೆಲದಲ್ಲಿ ಅಪ್ಪಟ ಕನ್ನಡದ ಚನ್ನವನ ನೆಲದಲ್ಲಿ ಕನ್ನಡ ಮಾತಾಡಿದಾಳೆ ಇವ್ರಿಗ್ಯಾ ಕುರಿ ಹಚ್ಚಿಕೊಳ್ಳುತ್ತೆ ಏ ನಿಮ್ಮಪ್ಪಂದ ಬೆಳಗಾವಿ ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಕನ್ನಡ ಭಾಷೆಯೇ ಸಾರ್ವಭೌಮ ಭಾಷೆ ಮರಾಠಿ ಅಲ್ಲ ಮರಾಠಿ ಅಲ್ಲ ಬೆಳಗಾವಿ ರಾಯಣ್ಣನ ಜನ್ಮ ಭೂಮಿ ಕಿತ್ತೂರಾಣಿ ಚನ್ನಮ್ಮನ ಪುಣ್ಯ ಭೂಮಿ ಬೆಳಗಾವಿಗಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಬರ್ತಾ ಇದೆ ಯಾವ ಇ ಎಸ್ ಪುಂಡಾಟಿಕೆ ಎಂ ಇ ಎಸ್ ಮರಾಠಿಗರ ಗುಂಡ ಗುಂಡ ವರ್ತನೆ ಇದನ್ನೆಲ್ಲ ಬಗ್ಗು ಬಡ್ದು ಇವತ್ತು ನಿಂತಿದೆ ಅಂದ್ರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆ ಮೊನ್ನೆ ನಡೆದಂತ ಬೆಳಗಾವಿಯಲ್ಲಿ ಒಬ್ಬ ಬಸ್ ಕಂಡಕ್ಟರ್ ಮೇಲೆ ಕೆಲವು ಮರಾಠಿ ಪುಂಡ್ರು ಗೂಂಡಾಗಳು ಅಲ್ಲೇ ಮಾಡ್ತಾರೆ ಕನ್ನಡ ಮಾತಾಡಿದ್ದಕ್ಕೆ ಕನ್ನಡ ಮಾತಾಡಿದ್ದಕ್ಕೆ ಮರಾಠಿ ಮಾತಾಡು ಅಂತ ಹೇಳಿ ಆ ಕಂಡಕ್ಟರ್ ಮೇಲೆ ಎಂಇಎಸ್ ಮತ್ತು ಮರಾಠಿ ಗೂಂಡಾಗಳು ಅಲ್ಲೇ ಮಾಡ್ತಾರೆ ಜೀವ ಬೆದರಿಕೆ ಹಾಕ್ತಾರೆ ಇನ್ಮೇಲೆ ಮರಾಠಿನೇ ಮಾತಾಡಬೇಕು ಅಂತೇಳಿ ಇಂಥ ಗುಂಡಾಗಳನ್ನು ಇಂಥ ಮರಾಠಿ ದ್ರೋಹಿಗಳನ್ನು ನಾನು ಭಾರಿ ವರ್ಷಗಳಿಂದ ನೋಡಿದ್ದೀನಿ ಯಾವ ಬೆಳಗಾವಿಯಲ್ಲಿ ಏಳು ಜನ ಎಮ್ ಎಸ್ ಗುಂಡಾಗಳು ಗೆದ್ದು ಬರ್ತಾ ಬರ್ತಾಯಿದ್ರು ಶಾಸಕರಾಗಿ ಯಾವ ಬೆಳಗಾವಿಯ ಮಹಾನಗರ ಪಾಲಿಕೆ ಎಮ್ ಎಸ್ ಗುಂಡಾಗಳ ಕೈಯಲ್ಲಿತ್ತೋ ಯಾವ ಬೆಳಗಾವಿಯಲ್ಲಿ ಜಿಲ್ಲಾ ಪಂಚಾಯಿತಿ ತಾಲೂಕ್ ಪಂಚಾಯಿತಿಗಳು ಅವ್ರ ಕೈಯಲ್ಲಿತ್ತು ಯಾವ ಬೆಳಗಾವಿಯಲ್ಲಿ ಕನ್ನಡದ ಬಾವುಟವನ್ನು ಆರಿಸಲಿಕ್ಕೆ ಕಷ್ಟ ಅನ್ನೋ ಒಂದು ಕಾಲ ಇತ್ತು ಅಂಥ ಎಲ್ಲ ಮಹಾರಾಷ್ಟ್ರದ ಗೂಂಡಗಳನ್ನು ಮರಾಠಿ ಎಮ್ ಎಸ್ ಪುಂಡ್ರಗಳನ್ನು ಕನ್ನಡಿಗರು ಇವತ್ತು ಬಗದು ಬಡದು ನಿಂತಿದ್ದೀವಿ ಹಾಗಾಗಿ ಇಂಥ ಪುಂಡಾಟಿಕೆಗೆ ನಾವು ಎದ್ರೋರು ಅಲ್ಲ ಅಂಜೋರಲ್ಲ ಯಾಕೆಂದರೆ ಅಲ್ಲಿ ರಾಯಣ್ಣ ಹುಟ್ಟಿದ್ದಾನೆ ಅಲ್ಲಿ ಚೆನ್ನವ ಹುಟ್ಟಿದ್ದಾಳೆ ಆ ಭಾಗದಲ್ಲಿ ಸಿಂಧೂರು ಲಕ್ಷ್ಮಣ ಹುಟ್ಟಿದ್ದಾನೆ ಅಂಥ ಪುಣ್ಯಭೂಮಿ ಬೆಳಗಾವಿ ಈ ಎಂ ಎಸ್ ಪುಂಡ್ರು ಅವರ ಬೇರೆಗಳನ್ನೆಲ್ಲ ಕಟ್ ಮಾಡಿದ್ದೀವಿ ಅದಕ್ಕೀಗ ಆ ಹೊಟ್ಟೆ ಹುರಿ ಅಮಾಯಕ ಕನ್ನಡಿಗನ ಮೇಲೆ ನಿಮ್ಮ ದೌರ್ಜನ್ಯ ದಬ್ಬಾಳಿಕೆ ಮಾಡೋದಾದರೆ ನಾನು ಮಂಗಳವಾರ ಬೆಳಗಾವಿಗೆ ಬರ್ತಾ ಇದ್ದೀನಿ ಎಷ್ಟು ಗೂಂಡಾಗಳು ನೀವಿದ್ದೀರಿ ಎಷ್ಟು ಮರಾಠಿ ಪುಂಡ್ರಿದ್ದೀರಿ ಎಷ್ಟು ಎಮ್ ಇ ಎಸ್ ಪೋಖ್ರಿಗಳಿದ್ದೀರಿ ಬನ್ನಿ ಬೆಳಗಾವಿಗೆ ಬೆಳಗಾವಿಗೆ ಬನ್ನಿ ನಾನು ಬರ್ತಾ ಇದ್ದೀನಿ ಮಂಗಳವಾರ ಬೆಳಗ್ಗೆ ಬೆಳಗಾವಿಗೆ ಬರ್ತಾ ಇದ್ದೀನಿ ಇಂಥದಕ್ಕೆಲ್ಲ ಹಂಜೋರಲ್ಲ ನಾವು ಇಂಥದಕ್ಕೆಲ್ಲ ಹಂಜೋರಲ್ಲ ನಿನ್ನಂಥ ನೂರು ಜನ ಗೂಂಡಾಗಳು ನಿಂತ್ಕೊಂಡ್ರು ಎದ್ರಸಿ ನಿಲ್ಲೋ ತಾಕತ್ತು ನಮಗಿದೆ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಬೆಳಗಾವಿ ಕರ್ನಾಟಕದ ಅವಿಭಾಜ್ಯ ಅಂಗ ಆ ಬೆಳಗಾವಿಯನ್ನು ನೀವು ಮಾಡೋಕ್ಕಾಗಲ್ಲ ಒಂದು ಇಂಚು ಜಾಗವನ್ನು ಕಬಳಿಸ್ಲಿಕ್ಕೆ ನಿಮಗೆ ಸಾಧ್ಯನೇ ಇಲ್ಲ ಯಾಕಿಂತ ಪುಂಡಾಟಿಕೆ ಗುಂಡಾಗಿರಿ ಮಾಡ್ತೀರಿ ಯಾಕೆ ಮಾಡ್ತೀರಿ ನಿಮ್ಮನ್ನೆಲ್ಲ ನಿಮ್ಮ ಪುಂಡಾಟಿಕೆ ಗುಂಡಾಗಿರಿಗೆ ಬೆಂಬಲವಾಗಿ ನಿಲ್ಲೋರು ಯಾರಪ್ಪ ಅಂದರೆ ಬೆಳಗಾವಿಯ ರಾಜಕಾರಣಿಗಳು ಬೆಳಗಾವಿ ರಾಜಕಾರಣಿಗಳು ಅವರು ಹೇ ರಣ ಹೇಳಿಗಳ್ತಾರ ನಿಮ್ಮನ್ನು ಬೆಂಬಲಿಸ್ತ ಕನ್ನಡಿಗರನ್ನ ಮರೆತು ಕೂತಿರುವಂಥ ಆ ಭ್ರಷ್ಟ ರಾಜಕಾರಣಿಗಳಿಗೆ ನನ್ನ ಭಾಷೆ ಕನ್ನಡ ನನ್ನ ನಾಡು ಕನ್ನಡ ನನ್ನ ನೆಲ ಎಂಥ ನೆಲ ನಂದು ಬೆಳಗಾವಿ ಎಂಥ ಪುಣ್ಯಭೂಮಿ ಎಂಥ ರಣಧೀರರ ಪುಣ್ಯಭೂಮಿನ ಭೂಮಿನ ಆ ಒಬ್ಬ ಕಂಡಕ್ಟ್ರ್ ಮೇಲೆ ಕನ್ನಡದ ಕಂಡಕ್ಟ್ರ್ ಮೇಲೆ ಕನ್ನಡ ಮಾತಾಡಿದ್ದಕ್ಕೆ ಅಲ್ಲೇ ಮಾಡಿದ್ದಲ್ದಲೆ ಪುಂಡಾಟಿಕೆ ಮೆರೆದಿದ್ದಲ್ದಲೆ ರಾಜಕಾರಣಿಗಳ ಒತ್ತಡದಿಂದ ಒತ್ತಾಯದಿಂದ ಅವ್ರ ಮೇಲೆ ಲೈಂಗಿಕ ದೌರ್ಜನ್ಯದ ಕೇಸ್ಗಳನ್ನ ರಾತ್ರೋರಾತ್ರಿ ನಮ್ಮ ಪೊಲೀಸ್ನವ್ರು ದಾಖಲೆ ಮಾಡ್ತಾರೆ ಅಂದರೆ ಈ ಪೊಲೀಸ್ನವರು ನೀವು ಬೆಳಗಾವಿ ಕರ್ನಾಟಕದ ಬೆಳಗಾವಿಲಿ ಕೆಲಸ ಮಾಡ್ತಾ ಇದ್ದೀರೋ ಇಲ್ಲ ಮಹಾರಾಷ್ಟ್ರದಲ್ಲಿ ಕೆಲಸ ಮಾಡ್ತಾ ನೀವು ತೀರಿಸ್ಬೇಕಾದ್ರೂ ಈ ನಾಡಿನ ಮಣ್ಣಿನ ಋಣವನ್ನು ತೀರಿಸ್ಬೇಕು ಬೆಳಗಾವಿ ಪೊಲೀಸ್ನವರು ಯಾಕೆ ನೀವು ಆ ಕೇಸನ್ನು ಹಾಕಿರಿ ಹಾಗಾಗಿ ನಮ್ಮ ರಾಜಕಾರಣಿಗಳಂತೂ ಆ ಮರಾಠಿಗರ ಓಟಿಗೋಸ್ಕರ ನಿರಂತರವಾಗಿ ಬೆಳಗಾವಿಯನ್ನು ಬೆಳಗಾವಿಯ ಎಲ್ಲ ಪುಂಡಾಟಿಕೆಗೆ ಗುಂಡಾಗಿರಿಗೆ ಒಂದು ಕಡೆ ಎಮ್ ಇ ಎಸ್ ಕಾರಣ ಆದರೆ ಇನ್ನೊಂದು ಕಡೆ ಅವ್ರನ್ನ ಬೆಂಬಲಿಸಿದಂಥ ಮೀರ್ ಸಾಧಕರು ಮಲ್ಲಪ್ಪ ಶೆಟ್ಟಿಗಳು ನೀವು ಕಾರಣ ಹಾಕ್ತೀರಿ ಅವತ್ತು ಕಿತ್ತುರಾಣಿ ಚೆನ್ನಮ್ಮನ ಸೆರೆ ಹಿಡಿಲಿಕ್ಕೆ ನೀವೇ ಕಾರಣ ಆಗಿದ್ರಿ ರಾಯಣ್ಣನ ಮೋಸದಿಂದ ಇಡಿಲಿಕ್ಕೆ ಅವ್ರನ್ನ ಗಲ್ಲಿಗೆ ಹಾಕ್ಲಿಕ್ಕೆ ನೇಣಗೇ ನೇಣಗ್ಗೆ ಹಾಕ್ಲಿಕ್ಕೆ ನೀವೇ ಕಾರಣ ಆಗಿದ್ರಲ್ಲಪ್ಪ ಅಂತ ಸಂತತಿ ಇವತ್ತಿಗೂ ಇದೆಯಾ ಅಂತ ಹೇಳಿ ನನಗನ್ನಿಸ್ತಾ ಇದೆ ಒಬ್ಬ ಕನ್ನಡ ಮಾತಾಡಿದ ಅದು ಎಲ್ಲಿ ಕನ್ನಡ ಮಾತಾಡಿದ್ದು ಹೇಯ್ ನಮ್ಮ ನೆಲದಲ್ಲಿ ಅಪ್ಪಟ್ಟ ಕನ್ನಡದ ಚೆನ್ನವನ ನೆಲದಲ್ಲಿ ಕನ್ನಡ ಮಾತಾಡಿದ್ರೆ ಇವ್ರಿಗೆ ಯಾಕೆ ಕುರಿ ಹತ್ಕೊಳ್ಳುತ್ತೆ ಯಾಕೆ ಅಲ್ಲೆ ಮಾಡ್ತೀರಿ ನೀವು ಏ ನಿಮ್ಮಪ್ಪಂದ ಬೆಳಗಾವಿ ಹೋಗ್ರಿ ಮರಾಠ ಅಲ್ಲೇ ಪಕ್ಕದಲ್ಲಿದೆಯಲ್ರಿ ಮಹಾರಾಷ್ಟ್ರ ನಿಮ್ಮ ಮರಾಠಿ ಪ್ರೇಮ ಇದ್ರೆ ಮಹಾರಾಷ್ಟ್ರದಲ್ಲಿ ತೋರಿಸಿ ಕರ್ನಾಟಕದ ನೆಲದಲ್ಲ ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಕನ್ನಡ ಭಾಷೆಯೇ ಸಾರ್ವಭೌಮ ಭಾಷೆ ಹೊರತು ಮರಾಠಿ ಅಲ್ಲ ಮರಾಠಿಗ ಅಲ್ಲ ನೀವು ನಮ್ಮ ಅತಿಥಿಗಳು ಅಷ್ಟೇ ನಮ್ಮ ನೆಲಕ್ಕೆ ಬಂದಿರುವ ಅತಿಥಿಗಳಷ್ಟೇ ತೆಪ್ಪಗಿರಬೇಕಿಲ್ಲ ಕನ್ನಡ ಕಲ್ತ್ಕೊಂಡು ಕನ್ನಡಿಗರಾಗಿ ನೀವು ಬೆಳಗಾವಿ ಇಲ್ಲಿ ಬದುಕಬೇಕು ಹೊರತು ನೀವು ಇಲ್ಲಿ ಮರಾಠಿ ಮರಾಠಿ ಭಾಷೆ ಮರಾಠಿ ಗುಂಡಾಗಿರಿ ನಮ್ಮ ನೆಲದಲ್ಲಿ ನಡೆಯೋದಿಲ್ಲ ಅದಕ್ಕಾಗಿ ಹೇಳ್ತಾ ಇದ್ದೀರಿ ಪೊಲೀಸ್ನೋರೆ ನಾನು ಮಂಗಳವಾರ ಬರ್ತಾ ಇದ್ದೀನಿ ಬೆಳಗಾವಿಗೆ ಅಷ್ಟರೊಳಗಡೆ ಅವ್ರ ಮೇಲೆ ಹಾಕಿರುವ ದೌರ್ಜನ್ಯ ಕೇಸ್ ಲೈಂಗಿಕ ದೌರ್ಜನ್ಯದ ಕೇಸ್ ಏನಿದೆ ಪೋಕ್ಸೋ ಕೇಸ್ ಏನಿದೆ ಅದನ್ನು ವಾಪಸ್ ತಗೋಬೇಕು ವಾಪಸ್ ತಗೋಬೇಕು ಈ ನೆಲದ ಒಬ್ಬ ಕನ್ನಡಿಗನಿಗೆ ಅನ್ಯಾಯ ಆದರೆ ನಾನು ಸಹಿಸೋದಿಲ್ಲ ಕರವೇ ಸಹಿಸೋದಿಲ್ಲ ಅದಕ್ಕಾಗಿ ಹೇಳ್ತಾ ಇದ್ದೀನಿ ತಕ್ಷಣ ಅವನ ಮೇಲೆ ಕನ್ನಡಿಗನ ಮೇಲೆ ಏನು ದೌರ್ಜನ್ಯ ಮಾಡಿದ್ರು ಸಹ ನೀವು ಅವ್ರ ಮೇಲೆ ಏನು ಕೇಸ್ ದಾಖಲೆ ಮಾಡಿದ್ದೀರಿ ಅದು ವಾಪಸ್ ಪಡಿಬೇಕು ಬನ್ನಿ ಕನ್ನಡಿಗರೇ ಬನ್ನಿ ಮಂಗಳವಾರ ನಾನು ಬರ್ತಾ ಇದ್ದೀನಿ ಕರವೆಯ ಕೆಚ್ಚದೆಯ ಕಲಿಗಳು ಹುಲಿಗಳು ಬನ್ನಿ ಬೆಳಗಾವಿ ಕಡೆ ನೋಡೋಣ ಅದು ಯಾವ ಮರಾಠಿ ಪುಂಡ್ರೂ ಬಂದು ನಿಂತ್ಕೊಳ್ಳಿ ನಮ್ಮ ಎದುರುಗಡೆ ಬಂದು ನಿಂತ್ಕೊಳ್ಳಿ ನಿಮ್ಮ ಪುಂಡಾಟಕ್ಕೆ ಗುಂಡಾಗಿರಿಯನ್ನು ತೋರಿಸಿ ನೋಡೋಣ ನಮ್ಮ ಮೇಲೆ ತೋರಿಸಿ ಅದುಂಬಡ್ತೀವಿ ಹಂಗೆ ಜೀವ ಸಮೇತ ಭೂಮಿಗೆ ಕರ್ನಾಟಕದ ನೆಲ ಕನ್ನಡದ ನೆಲದಲ್ಲಿ ನಿಮ್ಮ ಗೂಂಡಾಗಿರಿ ಪುಂಡಾಟಿಕೆ ಮಾಡೋದಾದರೆ ಯಾವ ಕನ್ನಡಿಗರು ಸಹಿಸೋಲ್ಲ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಳಿ ನಮ್ಮ ನೆಲದಲ್ಲಿ ಬದುಕ್ತಾ ಇದ್ದೀರಿ ನಮ್ಮ ಭಾಷೆ ಪ್ರೀತಿ ಮಾಡಿರಿ ನಮ್ಮ ನೆಲವನ್ನು ಪ್ರೀತಿ ಮಾಡಿರಿ ನಮ್ಮ ಜನವನ್ನು ಪ್ರೀತಿ ಮಾಡಿರಿ ಆಗ ಮಾತ್ರ ನಿಮಗೆ ಬದುಕುವ ಹಕ್ಕು ಕರ್ನಾಟಕದಲ್ಲಿ ಇರುತ್ತೆ ಅನ್ನೋದನ್ನ ನೀವು ಮರೆಯೋಂಗಿಲ್ಲ ಅದಕ್ಕಾಗಿ ಎಲ್ಲ ನನ್ನ ಭಾಗದ ಎಲ್ಲ ಕನ್ನಡದ ಕೆಚ್ಚದೆಯ ಕಲಿಗಳಿಗೆ ಮತ್ತೆ ನಾನು ಕರೆ ಮಾಡ್ತಾಯಿದ್ದೀನಿ ನಾನು ಬೆಳಗಾವಿ ಕಡೆ ಮಂಗಳೂರ ಹೊರಟಿದ್ದೀನಿ ನೀವೆಲ್ಲ ಬೆಳಗಾವಿಗೆ ಬನ್ನಿ ಅದು ಏನಾಗುತ್ತೆ ನೋಡೇ ಬಿಡೋಣ ಒಬ್ಬ ಕನ್ನಡಿಗನಿಗೆ ಒಬ್ಬ ಕನ್ನಡಿಗನಿಗೆ ಅನ್ಯಾಯ ಆದರೂ ಸಹಿಸಿಕೊಳ್ಳುವ ಜನಲ್ಲ ನಾವು ಅದಕ್ಕಾಗಿ ಬೆಳಗಾವಿಯ ಕಡೆ ನಮ್ಮ ನಡೆ ಬನ್ನಿ ಬೆಳಗಾವಿಗೆ ಕನ್ನಡಿಗರೇ